ಕಳೆದ ಹತ್ತು ವರ್ಷಗಳಿಂದ ವರುಣ್ ಮತ್ತು ಕೋಲಿನ್ ಒಂದೇ ನಗರದಲ್ಲಿ ವಾಸಿಸುತ್ತಿದ್ದರು. ಆದರೆ ಅವರು ಪರಸ್ಪರ ಭೇಟಿಯಾಗುತ್ತಿದ್ದು ತುಂಬಾ ಕಡಿಮೆ. ಹಾಗಾಗಿ ಅವರಿಬ್ಬರು ಸಹೋದರರು ಎಂಬ ವಿಷಯ ಬಹಳ ಜನರಿಗೆ ಗೊತ್ತಿರಲಿಲ್ಲ. ಅವರಿಗೆ ತಂದೆ ತಾಯಿಗಳು ಇರಲಿಲ್ಲ. ಇಬ್ಬರೂ ಯಾವುದೋ ಒಂದು ವೃತ್ತಿಯನ್ನು ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದರು. ಅವರಿಬ್ಬರಿಗೂ ಇನ್ನೂ ವಿವಾಹವಾಗಿರಲಿಲ್ಲ. ಅವರ ಸಮೀಪದ ಬಂಧು ಎಂದರೆ ಒಬ್ಬ ಚಿಕ್ಕಪ್ಪ. ಇತ್ತೀಚೆಗೆ ಅವರ ಚಿಕ್ಕಪ್ಪ ಕೂಡ ನಿಧನ ಹೊಂದಿದರು. ಅವರ ಚಿಕ್ಕಪ್ಪನಿಗೆ ಸಂತಾನವಿರಲಿಲ್ಲ. ಹಾಗಾಗಿ ಅವರ ಚಿಕ್ಕಪ್ಪನ ಮೂವತ್ತು ಮಿಲಿಯನ್ ಡಾಲರ್ ಆಸ್ತಿಗೆ ಇವರಿಬ್ಬರೇ ವಾರಸುದಾರರಾಗಿದ್ದರು. ಮೂವತ್ತು ಮಿಲಿಯನ್ ಡಾಲರ್ ಆಸ್ತಿ ಎಂದರೆ ಏನು ಸಾಮಾನ್ಯವೇ? ತಾವು ಆಸ್ತಿಗೆ ಒಡೆಯರೆಂದು ತಿಳಿದು ಕೋಲಿನನ ಬಾಯಲ್ಲಿ ನೀರೂರಿತು. ಆದರೆ ವರುಣನು ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಲಿಲ್ಲ. ವರುಣನು ತುಂಬಾ ದಿಲ್ದಾರ್ ಮನುಷ್ಯನಾಗಿದ್ದ. ತುಂಬಾ ಗಳಿಸುತ್ತಿದ್ದ. ತುಂಬಾ ಖರ್ಚು ಮಾಡುತ್ತಿದ್ದ. ಆದರೆ ಎಂದೂ ಅವನು ಆರ್ಥಿಕ ಬಿಕ್ಕಟ್ಟಿಗೆ ಈಡಾಗಿರಲಿಲ್ಲ. ಇನ್ನೊಬ್ಬರ ವಸ್ತುವಿಗಾಗಿ ಎಂದೂ ಆಸೆ ಪಡುತ್ತಿರಲಿಲ್ಲ. ಆದರೆ ಕೋಲಿನನು ತುಂಬಾ ಮಹತ್ವಾಕಾಂಕ್ಷಿಯಾಗಿದ್ದ. ಅವನ ಗಳಿಕೆಗಿಂತ ಅವನ ಬೇಡಿಕೆಗಳೇ ಹೆಚ್ಚಾದವು. ಆದಾಯ ಕಡಿಮೆ, ಖರ್ಚು ಹೆಚ್ಚು. ಹೀಗಾಗಿ ಅವನು ಸದಾ ಸಾಲದಲ್ಲಿ ಮುಳುಗಿರುತ್ತಿದ್ದ. ಅವನು ನಿಯತ್ತಿನ ಮನುಷ್ಯನೂ ಆಗಿರಲಿಲ್ಲ. ಕೋಲಿನ್ ಕೆಮಿಸ್ಟ್ರಿ ಲ್ಯಾಬೊರೇಟರಿ ಒಂದರಲ್ಲಿ ರಿಸರ್ಚರ್ ಆಗಿ ಕೆಲಸ ಮಾಡುತ್ತಿದ್ದ. ಹೊಸ ಹೊಸ ಔಷಧಿಗಳನ್ನು ಕಂಡು ಹಿಡಿಯುವುದು ಅವನ ಕೆಲಸವಾಗಿತ್ತು. ತನ್ನ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಯೋಚಿಸಿದಾಗ ಚಿಕ್ಕಪ್ಪನ ಆಸ್ತಿಯಲ್ಲಿ ತನ್ನ ಸಹೋದರನ ಪಾಲನ್ನು ತಾನೇ ಹೊಡೆದುಕೊಳ್ಳಬೇಕೆಂಬ ಆಸೆ ಅವನ ಮನದಲ್ಲಿ ಮೂಡಿತು. ಅದಕ್ಕೆ ಇದ್ದ ಒಂದೇ ಉಪಾಯ ಎಂದರೆ ತನ್ನ ಸಹೋದರನನ್ನು ಸಾಯಿಸುವುದು. ತನ್ನ ಸಹೋದರನನ್ನು ಸಾಯಿಸಿದರೆ ಚಿಕ್ಕಪ್ಪನ ಇಡೀ ಆಸ್ತಿಗೆ ಅವನೊಬ್ಬನೇ ವಾರಸುದಾರನಾಗಬಹುದಿತ್ತು. ಕೋಲಿನ್ ತನ್ನ ಕೆಮಿಸ್ಟ್ರಿ ಲ್ಯಾಬೊರೇಟರಿಯಲ್ಲಿ ಒಂದು ರಾಸಾಯನಿಕವನ್ನು ನೋಡಿದೆ. ಅದರ ಹೆಸರು ಕೆ ಎಂದಿತ್ತು. ಸಾಮಾನ್ಯವಾಗಿ ಇಲಿಗಳನ್ನು ಸಾಯಿಸಲು ಬಳಸಲಾಗುತ್ತಿತ್ತು. ಆ ರಾಸಾಯನಿಕದ ಬಗ್ಗೆ ಅವನು ಕೇಳಿದ್ದ. ಆದರೆ ಸ್ವತಃ ಅವನು ಅದನ್ನು ಉಪಯೋಗಿಸಿರಲಿಲ್ಲ. ತನ್ನ ಸಹೋದರನನ್ನು ಕೊಲೆ ಮಾಡಬೇಕೆಂದು ನಿಶ್ಚಯಿಸಿದ ಮೇಲೆ ಒಂದು ದಿನ ರಾತ್ರಿ ಅವನು ಕೋಲಿನನ ಫೋನ್ ಮಾಡಿ ಚಿಕ್ಕಪ್ಪನ ಆಸ್ತಿಯ ವಿಲೇವಾರಿ ಮಾತನಾಡಲು ಆತನ ಮನೆಗೆ ಬರುವುದಾಗಿ ಹೇಳಿದ. ವರುಣನು ಮನೆಗೆ ಹೋದ. ನಂತರ ಚಿಕ್ಕಪ್ಪನ ಆಸ್ತಿ ದೊರೆತ ಖುಷಿಯಲ್ಲಿ ಒಂದು ಪಾರ್ಟಿ ಮಾಡೋಣ ಎಂದು ವರುಣನಿಗೆ ಹೇಳಿದ. ವರುಣನು ಅದಕ್ಕೆ ಒಪ್ಪಿದ. ಇಬ್ಬರೂ ಕುಡಿಯಲು ಆರಂಭಿಸಿದರು. ವರುಣನಿಗೆ ಪಾರ್ಟಿ ಎಂದರೆ ತುಂಬಾ ಖುಷಿಯಿತ್ತು. ಹೀಗಾಗಿ ಅವನು ಸ್ವಲ್ಪ ಹೆಚ್ಚೇ ಕುಡಿದ. ಸಮಯ ಸಾಧಿಸಿ ಕೋಲಿನ್ ವರುಣನ ವೈನ್ ಗ್ಲಾಸಿನಲ್ಲಿ ಒಂದೆರಡು ಹನಿ ಕೆ ದ್ರಾವಣವನ್ನು ಬೆರೆಸಿದ. ಅದು ವರುಣನ ಗಮನಕ್ಕೆ ಬರಲಿಲ್ಲ. ಮೊದಲೇ ಜಾಸ್ತಿ ಕುಡಿದಿದ್ದ ವರುಣನು ಒಂದೆರಡು ಗುಟುಕು ಕುಡಿಯುತ್ತಲೇ ಎಚ್ಚರ ತಪ್ಪಿದ.
ಅವನು ಎಚ್ಚರ ತಪ್ಪಿದ್ದನ್ನು ಕಂಡು ಕೋಲಿನ್ಗೆ ತುಂಬಾ ಖುಷಿಯಾಯಿತು. ತನ್ನ ಕಾರ್ಯ ಸಾಧಿಸಿತು ಎಂದು ಅವನು ಭಾವಿಸಿದ. ಬ್ರದರ್ ಇಗೋ ನಿನ್ನ ಅಂತಿಮ ಗುಡ್ ಬೈ. ಇನ್ನು ಚಿಕ್ಕಪ್ಪನ ಆಸ್ತಿಗೆಲ್ಲ ನಾನೊಬ್ಬನೇ ಒಡೆಯ. ಇನ್ನು ನನ್ನ ನಿನ್ನ ಭೇಟಿ ಮುಂದಿನ ಯಾವ ಜನುಮದಲ್ಲೋ ಎಂದು ಗಹಗಹಿಸಿ ನಕ್ಕ. ವರುಣನನ್ನ ಇದ್ದ ಸ್ಥಿತಿಯಲ್ಲಿ ಬಿಟ್ಟು ತನ್ನ ಮನೆಗೆ ಮರಳಿದೆ. ಆದರೆ ಇಡೀ ರಾತ್ರಿ ಅವನಿಗೆ ನಿದ್ದೆ ಬರಲಿಲ್ಲ. ಹಾಸಿಗೆ ಮೇಲೆ ಮಗ್ಗಲು ಬದಲಿಸುತ್ತಾ ಇಡೀ ರಾತ್ರಿ ಕಳೆದ. ಬೆಳಗಾಗುತ್ತಲೇ ಫೋನಿನ ಗಂಟೆ ಬಾರಿಸಿತು. ತನ್ನ ಸಹೋದರನ ಮರಣದ ಸುದ್ದಿಯೇ ಬಂದಿರಬಹುದು ಎಂದು ಭಾವಿಸಿ ಉತ್ಸಾಹದಿಂದ ಕಾಲ್ ರಿಸೀವ್ ಮಾಡಿ ಹಲೋ ಎಂದ. ಆದರೆ ಆ ಕಡೆಯಿಂದ ಬಂದ ಧ್ವನಿಯನ್ನು ಕೇಳಿ ಅವನ ಮುಖ ಬಳಿಚಿಕೊಂಡಿತು. ಫೋನಿನಲ್ಲಿ ಬೇರೆ ಯಾರದೋ ಧ್ವನಿ ಇರಲಿಲ್ಲ. ಟೇಪ್ ರೆಕಾರ್ಡ್ ಮಾಡಿದ ಅವನ ಧ್ವನಿಯೇ ಬರುತ್ತಿತ್ತು. ಬ್ರದರ್ ಇಗೋ ನಿನ್ನ ಅಂತಿಮ ಗುಡ್ ಬೈ. ಇನ್ನು ಚಿಕ್ಕಪ್ಪನ ಆಸ್ತಿಗೆಲ್ಲ ನಾನೇ ಒಡೆಯ. ಇನ್ನು ನನ್ನ ಭೇಟಿ ಮುಂದಿನ ಯಾವ ಜನುಮದಲ್ಲೋ ಹಾ ಹಾ ಹಾ. ಟೇಪಿನಲ್ಲಿ ಕೋಲಿನನ ಧ್ವನಿ ನಿಂತು ವರುಣನ ಧ್ವನಿ ಕೇಳತೊಡಗಿತು. ಕೇಳಿದೆಯಾ ನೀನು ಮಾತನಾಡಿದ ಟೇಪಿನ ಧ್ವನಿಯನ್ನು? ನಿನ್ನ ಧ್ವನಿಯನ್ನು ಕೇಳಿ ಏಕೆ ಅಷ್ಟೊಂದು ಗಾಬರಿಯಾಗುತ್ತಿರುವೆ? ಸ್ವಲ್ಪ ಸಮಯದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ನಿನ್ನ ಮನೆಗೆ ಬರಲಿದ್ದಾರೆ. ನೀನು ಏನು ಹೇಳಬೇಕು ಅವರ ಮುಂದೆ ಹೇಳು. ಈಗ ಗುಡ್ ಬೈ ಹೇಳುವುದು ನನ್ನ ಸರದಿ ಎಂದ ವರುಣನ. ವರುಣನ್ ಮದ್ಯದಲ್ಲಿ ವಿಷ ಬೆರೆಸಿದರೂ ಅವನು ಅದು ಹೇಗೆ ಉಳಿಸಿಕೊಂಡ ಎಂಬುದೇ ಕೋಲಿನನ ತಲೆಯಲ್ಲಿ ಕೊರೆಯುತ್ತಿತ್ತು. ಅವನು ಕೆ ಎಂಬ ರಾಸಾಯನಿಕದ ಬಾಟಲಿಯನ್ನು ತೆಗೆದುಕೊಂಡು ಅದರ ಮೇಲಿನ ಸೂಚನೆಯನ್ನು ಓದಿದ. ಆಲ್ಕೋಹಾಲಿನಲ್ಲಿ ಬೆರೆಸಿ ಸೇವಿಸಿದರೆ ಯಾವುದೇ ದುಷ್ಪರಿಣಾಮ ಉಂಟಾಗುವುದಿಲ್ಲ. ಏಕೆಂದರೆ ಆಲ್ಕೋಹಾಲ್ ಅದರ ಆಂಟಿಡೋಟ್ ಆಗಿದೆ ಎಂದು ಅದರ ಮೇಲೆ ಬರೆಯಲಾಗಿತ್ತು. ತಾನೊಂದು ಬಗೆದರೆ ದೈವ ಒಂದು ಬಗೆದಿತ್ತು.